ಎಲ್ರಿಗೂ ನಮಸ್ಕಾರ. ಅಮ್ಮನ ಬಗ್ಗೆ ಹಾಗೂ ತಂದೆಯವರ ಬಗ್ಗೆ, ಕುಟುಂಬದ ಬಗ್ಗೆ ತುಂಬ ದೊಡ್ಡ ದೊಡ್ಡ ಮಾತುಗಳಾಡಿ ನಮಗೆ ಮನಸ್ಸಲ್ಲಿ ಉಳಿಯೋ ಹಾಗೆ ಮಾಡಿಬಿಟ್ಟಿದ್ದಾರೆ. ಎಲ್ರಿಗೂ ತುಂಬ ತುಂಬ thanks, ತುಂಬ ಧನ್ಯವಾದಗಳು. ಮಾತುಗಳು ಏನು ಮಾತಾಡಬೇಕು, ಏನು ಹೇಳಬೇಕು ಅನ್ನೋದು ಯಾವುದನ್ನು ತೋಚ್ತಿಲ್ಲ. ಇಷ್ಟೊಂದು ಪ್ರೀತಿ ವಿಶ್ವಾಸನ ನಮ್ಮ ಕುಟುಂಬದ ಮೇಲೆ ತೋರಿಸಿದ್ದೀರ. ಇವತ್ತು ವೈಯಕ್ತಿಕವಾಗಿ ತಾಯಿಯವರು ನಮ್ಮ ಮುಂದೆ ಕಾಣಿಸ್ತಾ ಇರ್ಬೋದು, ಹಾಗೂ ಹಲವಾರು ಹೇಳಿದ ಮಾತುಗಳಲ್ಲಿ ಮೆತ್ತಿಗೆ ಕಾಡ್ತಾ ಹೋಗುತ್ತೆ, ಅವರಿಲ್ಲ ಅನ್ನೋದೇನು ಅಂತ ಕಾಡ್ತಾ ಹೋಗುತ್ತೆ ಅಂತ ಹೇಳ್ತಾ ಇದ್ರು. ಖಂಡಿತವಾಗ್ಲೂ ತಾಯಿ ತಾಯಿ ಅನ್ನೋ ಒಂದು ಶಕ್ತಿನ ಯಾರು ಸೇರೋಕ್ಕಾಗಲ್ಲ. ತಾಯಿ ಅನ್ನೋ ತಾಯಿ ಒಂದೇನೆ. ಅವರು ನಮ್ಮೆಲ್ರಿಗೂ, ಅಂದರೆ ನನ್ನ ಜೀವನದಲ್ಲಿ ನನಗೆ ನನ್ನ ತಾಯಿ ಯಾವ್ಯಾವ ರೀತಿ ತೋರಿಸಿದ್ರು, ಯಾವ್ಯಾವ ರೀತಿ ಅವ್ರು ಕಂಡ್ರು, ಇವತ್ತು ನನ್ನ ಜೀವನದಲ್ಲಿ ಏನೇ ಆಗಿದ್ರು ಅದು ನನ್ನ ತಾಯಿಯಿಂದ. ಹಾಗಾಗಿ ಇದೊಂದು ಕಾರ್ಯಕ್ರಮವನ್ನು ಮಾಡಿ ಅವ್ರ ಬಗ್ಗೆ ಪ್ರತಿಯೊಂದು ಮಾತುಗಳು ಹೇಳಿದಾಗಲೂ ತುಂಬ ಹೆಮ್ಮೆ ಅನಿಸುತ್ತೆ, ತುಂಬ ತುಂಬ ಹೆಮ್ಮೆ ಅನಿಸುತ್ತೆ. ಜೊತೆಗೆ ಈ ಸಂದರ್ಭದಲ್ಲಿ ಕಡೆ ದಿನಗಳಲ್ಲಿ ನನ್ನ ತಾಯಿ ಜೊತೆಲಿದ್ದಂಥ, ನನ್ನ ತಾಯಿನ ಚೆನ್ನಾಗಿ ನೋಡಿಕೊಂಡಂಥ ಎಲ್ರಿಗೂ, ಎಲ್ಲ ಮಹಾನುಭಾವರಿಗೂ, ರಾಮಯ್ಯ ಹಾಸ್ಪಿಟ್ಲಿಂದ ಹಿಡಿದು ನಮ್ಮ ಚಿತ್ರರಂಗದ ಕುಟುಂಬದವರಿಂದ ಹಿಡಿದು ನನ್ನ ಕುಟುಂಬದವರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಹೇಳಿ, ಅವರನ್ನು ಇವತ್ತು ಅದೇ ಯಾವಾಗಲೇ ಹೇಳಿದಂಗೆ ಅವರು ವೈಯಕ್ತಿಕವಾಗಿ ನಮ್ಮ ಮುಂದೆ ಇಲ್ಲದೆ ಇರ್ಬೋದು, ಆದರೆ ನಮ್ಮ ಮನಸ್ಸುಗಳಲ್ಲಿ ಖಂಡಿತವಾಗ್ಲೂ ಇರ್ತಾರೆ. ನೀವೆಲ್ಲರೂ ನಮ್ಮಲ್ಲಿ ಇಷ್ಟೊಂದು ಧೈರ್ಯ ತುಂಬಿ ನಾವು ನಿಮ್ಮ ಜೊತೆಯಲ್ಲಿದ್ದೀರಿ ಅಂತ ಹೇಳ್ತಿರ್ತೀರ. ಅದೇ ರೀತಿ ನಮ್ಮ ಕುಟುಂಬದವರು ಕೂಡ ಅಷ್ಟೇ ನಿಮ್ಮ ಜೊತೆನೇ ಇರ್ತೀವಿ. ಯಾಕಂದರೆ ನಮಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರಿಲ್ಲ, ಕರ್ನಾಟಕನೇ ಕುಟುಂಬ ಅಂತ ನಂಬಿದ್ದೀವಿ. ಹಾಗಾಗಿ ನೀವೆಲ್ಲರೂ ಈ ಪ್ರೀತಿ ವಿಶ್ವಾಸನ ನಮ್ಮ ಕುಟುಂಬದ ಮೇಲೆ ಬಿಟ್ಟಿರೋದನ್ನ ನನ್ನ ಜೀವಮಾನದಲ್ಲಿ ನಾನು ಯಾವತ್ತೂ ಮರೆಯಲ್ಲ. ಜೈ ಹಿಂದ್, ಜೈ ಕರ್ನಾಟಕ. ತುಂಬ thanks.